ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನಿದ್ರಾಹೀನತೆಯ ಬಗ್ಗೆ, ಅಂದರೆ ಅದಕ್ಕೆ ಕೆಲವು ಕಾರಣಗಳು ಮತ್ತು ಅದರಿಂದ ಹೇಗೆಲ್ಲ ಹೊರಗೆ ಬರ್ಬೋದು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ನಾನು ಯಾಕೆ ಈ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಈಗ ಹಲವಾರು ವಿದ್ಯಾರ್ಥಿಗಳು ಸಹ ನಿದ್ದೆ ಬರ್ತಾ ಇಲ್ಲ, ಅವರಿಗೆ ನಿದ್ರೆಯಿಂದ ದೂರ ಆಗಿದ್ದಾರೆ. ವಯಸ್ಕರಲ್ಲಿ ನಿದ್ರೆ ಬರ್ತಾ ಇಲ್ಲ ಅಂದರೆ ಅದಕ್ಕೊಂದು ಹಲವಾರು ಕಾರಣಗಳಿದೆ. ಆರ್ಥಿಕ ಕಾರಣಗಳಿರ್ಬೋದು, ಇಲ್ಲ ಕೌಟುಂಬಿಕ ಕಲಹಗಳಿರ್ಬೋದು, ಆಮೇಲೆ ಇಷ್ಟವಾದ ಯಾವುದೋ ಒಂದು ವ್ಯಕ್ತಿಯನ್ನ ಅವರು ಕಳ್ಕೊಂಡಿರಬಹುದು, ಇಲ್ಲ ಕೆಲಸಕ್ಕೆ ಸಂಬಂಧಿಸಿದ ಯಾವುದಾದ್ರೂ ಒಂದು ಸಮಸ್ಯೆ ಇರ್ಬೋದು. ಹೀಗೆ ಹಲವಾರು ಸಮಸ್ಯೆಗಳಿಂದ ವಯಸ್ಕರಲ್ಲಿ ನಿದ್ದೆ ಬೇಗ ಬರಲ್ಲ. ಇಲ್ಲ ದೈಹಿಕ ಅನಾರೋಗ್ಯ ಇರ್ಬೋದು, ಇಲ್ಲ ಯಾವುದಾದ್ರೂ ಮಾನಸಿಕ ಒತ್ತಡ, ಖಿನ್ನತೆ, ಆತಂಕ ಈ ಥರ ಆವರಿಸ್ಕೊಂಡಿದ್ರೆ ವಯಸ್ಕರಲ್ಲಿ ಮತ್ತು ವೃದ್ಧಾಪ್ಯದಲ್ಲಿ ನಿದ್ರೆ ಬರೋದಿಲ್ಲ ಸಾಮಾನ್ಯವಾಗಿ. ಆದರೆ ಈಗ ವಿದ್ಯಾರ್ಥಿಗಳಲ್ಲಿ 15-16 ವರ್ಷ ಮೇಲ್ಪಟ್ಟ ಹುಡುಗರಲ್ಲೂ ಸಹ ನಿದ್ದೆ ಬರ್ತಾ ಇಲ್ಲ. ನಿದ್ರಾಹೀನತೆ ಮಕ್ಕಳಲ್ಲೂ ಸಹ ಕಾಡ್ತಾ ಇದೆ ಈಗಿನ ಪರಿಸ್ಥಿತಿಯಲ್ಲಿ. ಇದು ನಿಜವಾಗ್ಲೂ ಒಳ್ಳೆಯ ಸೂಚನೆ ಅಲ್ಲ. ನಮ್ಮ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡೂ ಸಹ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಜೀವನದಲ್ಲಿ ನಿದ್ರೆ ತುಂಬಾ ಒಂದು ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಈ ನಿದ್ರೆಗೆ ಹಲವಾರು ಕಾರಣಗಳಿಂದ ಅಡ್ಡಿ ಆಗತ್ತೆ. ಅವು ವಯಸ್ಕರಲ್ಲಿ ತುಂಬಾ ಕಾರಣಗಳು, ಆದ್ರೆ ಈ ವಿದ್ಯಾರ್ಥಿಗಳಲ್ಲಿ ಅಂದ್ರೆ ಮಕ್ಕಳಲ್ಲಿ ಯಾವೆಲ್ಲ ಕಾರಣಗಳು ಅಂತ ನಾವಿವಾಗ ನೋಡೋಣ. ಮಕ್ಕಳಿಗೆ ಅತಿಯಾದ ಒತ್ತಡ ಪೋಷಕರಿಂದ, ಅಂದ್ರೆ ಚೆನ್ನಾಗಿ ಅಂಕಗಳನ್ನ ತಗೋಬೇಕು, ಚೆನ್ನಾಗಿ ಕಾಣಿಸ್ಬೇಕು ಹೊರಗಡೆ ನಮ್ಮ ಮಕ್ಕಳು ಅಂದ್ರೆ ಮಕ್ಕಳ ಮೇಲೆ ಅವರು ಒತ್ತಡ ಹಾಕಿರ್ತಾರೆ. ಆಮೇಲೆ ಈಗ ಬೇರೆಯವರ ತರ ನಾವು ಇಲ್ಲದೆ ಇದ್ದಾಗ ಆ ಒತ್ತಡನೂ ಸಹ ಮಕ್ಕಳಿಗೆ ನಿದ್ರೆಯಿಂದ ದೂರ ಮಾಡುತ್ತೆ. ಅವರು ಹಲವಾರು ದಿನಗಳಿಂದ ಆ ವಿಷಯವನ್ನ ಆಲೋಚನೆ ಮಾಡ್ತಾ ಇರ್ತಾರೆ, ಈ ಸಮಸ್ಯೆಯಿಂದ ಹೊರಗೆ ಬರೋದು ಹೇಗೆ, ನನಗೆ ನನ್ನ ಕೈಯಿಂದ ಈ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಆದ್ರೆ ಇದನ್ನ ನನ್ನ ಪೋಷಕರಿಗೂ ಸಹ ನಾನು ಹೇಳಕ್ ಆಗ್ತಿಲ್ಲ ಅಂತ ಆ ಒಂದು ಆತಂಕ, ಭಯ ಮತ್ತು ಒತ್ತಡ ಮೂರೂ ಸೇರ್ಕೊಂಡು ಮಕ್ಕಳಲ್ಲೂ ಸಹ ಈಗ ನಿದ್ದೆ ಬರ್ತಾ ಇಲ್ಲ. ವಯಸ್ಕರಲ್ಲಿ ಒತ್ತಡ, ಜೀವನ ಶೈಲಿ, ಅದರಿಂದನೂ ಸಹ ವಯಸ್ಕರಲ್ಲಿ ನಿದ್ದೆ ಬರೋದು ಕಡಿಮೆ ಇರುತ್ತೆ. ಆದ್ರೆ ಮಕ್ಕಳಲ್ಲೂ ಸಹ ನಿದ್ರಾಹೀನತೆ ಈಗ ಜಾಸ್ತಿ ಆಗ್ತಾ ಇದೆ. ನಿದ್ರಾಹೀನತೆಯಿಂದ ಮಾನಸಿಕ ಕಾಯಿಲೆಗಳು ಕೆಲವು ವರ್ಷಗಳಾದ್ಮೇಲೆ ಜಾಸ್ತಿ ಆಗತ್ತೆ. ಇದನ್ನ ನಾವು ತಡೆ ಹಿಡಿಬೇಕು. ಹೇಗ್ ತಡೆ ಹಿಡಿಬೇಕು ಅಂದ್ರೆ, ಮೊದಲನೇದಾಗಿ ನಿದ್ರಾಹೀನತೆಯಿಂದ ಹೊರಗೆ ಬಂದು ಹೇಗೆ ನಾವು ಆರೋಗ್ಯಪೂರ್ಣವಾದ ಒಂದು ನಿದ್ರೆಯನ್ನ ನಾವು ರೂಢಿಸ್ಕೋಬೇಕು ಅನ್ನೋದಕ್ಕೆ ಕೆಲವು ಅಂಶಗಳನ್ನ ರೂಢಿಸ್ಕೊಳ್ಬೇಕಾಗತ್ತೆ ನಮ್ಮ ಜೀವನದಲ್ಲಿ. ಒಂದು, ಮಕ್ಕಳಿಗೆ ತುಂಬಾ ಒತ್ತಡದ ಜೀವನ ಶೈಲಿಯನ್ನ ನಾವು ಕೊಡೋದನ್ನ ಬಿಟ್ಬಿಡ್ಬೇಕು. ಎಷ್ಟು ಅವರಿಗೆ ಸಾಮರ್ಥ್ಯ ಇದೆಯೋ ಆ ಒಂದು ಜೀವನ ಶೈಲಿಯನ್ನ ನಾವು ರೂಢಿ ಮಾಡ್ಬೇಕಾಗತ್ತೆ. ಅತಿಯಾದ ಒತ್ತಡದಲ್ಲಿ ಮಕ್ಕಳು ಜೀವನ ಮಾಡಿದ್ರೆ ನಿದ್ದೆಯಿಂದ ದೂರ ಸರೀತಾರೆ. ಇದರಿಂದ ಹಲವಾರು ಕಾಯಿಲೆಗಳು ಬರುತ್ತೆ. ಆಮೇಲೆ ಮಾನಸಿಕವಾಗಿಯೂ ಸಹ ಕಾಯಿಲೆಗಳು ಅವರ ಹಲವು ವರ್ಷಗಳಾದ್ಮೇಲೆ ಅವ್ರಿಗೆ ಅವರ ಎದುರಿಸ್ಬೇಕಾಗತ್ತೆ ಮಕ್ಕಳು. ಸೊ ನಾವು ಮಕ್ಕಳು, ವಯಸ್ಕರು ಮತ್ತು ವೃದ್ಧಾಪ್ಯ ಈ ಮೂರರಲ್ಲೂ ಸಹ ಆರೋಗ್ಯಪೂರ್ಣವಾದ ನಿದ್ರೆ ನಮಗೆ ನಿಜವಾಗ್ಲೂ ಅವಶ್ಯಕ. ಈ ನಿದ್ರೆ ಬರಬೇಕು ಅಂದ್ರೆ ನಾವು ಯಾವೆಲ್ಲ ಕೆಲವು ಚಿಕ್ಕ ಅಂಶಗಳನ್ನ ನೆನ್ಪಿಟ್ಕೊಳ್ಬಹುದು, ರೂಢಿ ಮಾಡ್ಕೋಬಹುದು ದಿನನಿತ್ಯ ನಮ್ಮ ಜೀವನದಲ್ಲಿ ಅಂತ ನಾವು ನೋಡೋಣ. ಪ್ರತಿನಿತ್ಯ ಒಂದೇ ಸಮಯಕ್ಕೆ ನಾವು ನಿದ್ರೆಗೆ ಹೋಗೋದು, ಅಂದ್ರೆ ನಿದ್ರೆ ಸಮಯ 8:30ರಿಂದ 9 ರಾತ್ರಿ ಇರ್ಬೋದು. ಕೆಲವೊಬ್ರು ರಾತ್ರಿ 9:30 ಆದ್ಮೇಲೆ ಮಲ್ಕೊಳ್ತಾರೆ. ನಿಮ್ಮ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಅಂದ್ರೆ ಈ ಶನಿವಾರ ಭಾನುವಾರ ಬಂದ್ರೆ ಯಾವಾಗ್ಲೂ 1 ಗಂಟೆಗೆ 2 ಗಂಟೆಗೆ ಮಲ್ಗೋದು, ನೈಟು ಬೆಳಗ್ಗೆ ಯಾವಾಗೋ ಎದ್ದೇಳೋದು ಓಕೆ, ಆದ್ರೆ ಮಲಗೋದು ಟೈಮ್ ಮಾತ್ರ ನೀವು ದಿನಾಲೂ ಸಹ ರಾತ್ರಿ ಒಂದು ನಿಗದಿತ ಸಮಯವನ್ನ ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ಮಕ್ಕಳು ಮತ್ತು ವಯಸ್ಕರು ಮತ್ತು ವೃದ್ಧಾಪ್ಯದಲ್ಲಿರುವವರು. ವೃದ್ಧಾಪ್ಯದಲ್ಲಿರುವವರು ಅವರಿಗೆ ನಿದ್ರೆಯ ಸಮಯ ಅವಧಿ ತುಂಬಾ ಕಡಿಮೆ ಇರುತ್ತೆ. ಒಬ್ಬೊಬ್ರು 2 ಗಂಟೆನೇ ಮಲ್ಕೊಳ್ತಾರೆ, ಒಬ್ಬೊಬ್ರು 3 ಗಂಟೆನೇ ಮಲ್ಕೊಳ್ತಾರೆ, ಹೀಗೆ ಒಬ್ಬೊಬ್ರು ತುಂಬಾ ಕಡಿಮೆ ಅವಧಿ ಮಲ್ಕೊಳ್ತಾರೆ. ಮಕ್ಕಳು ಇವಾಗಿರುವವರು ಅವರ ನಿದ್ರೆ ಚೆನ್ನಾಗಿರ್ಬೇಕು ಅಂದ್ರೆ ಪ್ರತಿನಿತ್ಯ ನಿಗದಿತ ಸಮಯಕ್ಕೆ ನಿದ್ರೆಗೆ ಅವ್ರನ್ನ ಕಳ್ಸೋದು. ಆ ಒಂದು ನಿದ್ರೆಗೆ ಕಳಿಸಿದಾಗ ಎಲ್ಲಾ ವಿಷಯಗಳನ್ನು ತಲೆಯಿಂದ ಅಂದ್ರೆ ತಲೆಯಲ್ಲಿ ಯಾವುದೇ ಒಂದು ವಿಷಯವನ್ನು ಆಲೋಚನೆ ಮಾಡ್ತಾ ಇದ್ರೆ ನಿದ್ದೆ ಬರೋದಿಲ್ಲ. ಅದು ನಮ್ಮ ಮೆದುಳನ್ನು ಇನ್ನೂ ಸಹ ಚಟುವಟಿಕೆಯುಕ್ತವಾಗಿ ಮಾಡುತ್ತೆ. ಅಂದ್ರೆ ಇನ್ನೂ ಯೋಚನೆ ಮಾಡೋ ತರ ಮಾಡುತ್ತೆ ಹೊರತು ನಿದ್ರೆ ಬರೋದಕ್ಕೆ ಆಸ್ಪದ ಕೊಡಲ್ಲ. ಸೊ ಮಕ್ಳಿಗೆ ಹೇಳ್ಬೇಕು, ನಿದ್ದೆ ಮಾಡು, ನಿದ್ದೆ ಬರ್ತಾ ಇದೆ ಅಂತ ಅನ್ಕೋ ಅಂತ ಹೇಳಿದ್ರೆ ಮಕ್ಕಳು ಅದೇ ರೂಢಿ ಮಾಡ್ಕೊಳ್ಳುತ್ತೆ. ಮಲ್ಕೊಂಡು ಅದೇ ಒಂದೇ ಸಮಯವನ್ನ ಅವರು ನಿಗದಿಪಡಿಸ್ಕೊಳ್ಬೇಕಾಗತ್ತೆ. ಈಗ 8:30ಗೆ ಮಲ್ಗೋರು 8, 8:30, 9, 9:30 ಹೀಗೆ ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಆದ್ರೂ ಪರವಾಗಿಲ್ಲ, ಒಂದು ಸಮಯವನ್ನ ನಿಗದಿಪಡಿಸ್ಕೊಳ್ಳಿ. ಎರಡನೇದು, ಅತಿಯಾದ ಒತ್ತಡ ಸಮಸ್ಯೆಗಳು ನಿಮಗಿದ್ರೆ ಮೊದಲು ಬೇರೆಯವರಿಗೆ ಹೇಳಿ, ಅದರಿಂದ ಹೇಗೆ ಹೊರಗೆ ಬರೋದು, ಅದನ್ನ ಹೇಗೆ ನಿಭಾಯಿಸೋದು ಅನ್ನೋದನ್ನ ಆಲೋಚನೆ ಮಾಡಿ ಸಮಸ್ಯೆಗಳಿಂದ ಹೊರಬನ್ನಿ. ನಿದ್ರಾಹೀನತೆಗೆ ಬಹಳ ಮುಖ್ಯವಾದ ಒಂದು ಕಾರಣ ಅಂದ್ರೆ ನಮ್ಮ ಒತ್ತಡಪೂರ್ಣವಾದ ಜೀವನ ಶೈಲಿ.
ಒತ್ತಡ, ಆತಂಕ, ಖಿನ್ನತೆಯಿಂದ ಹಲವು ವರ್ಷಗಳು ನಿದ್ರೆಯನ್ನೇ ಮಾಡೋದಿಲ್ಲ ತುಂಬ ಜನಗಳು. ಇದು ತುಂಬ ಮುಖ್ಯವಾದ ಅಂಶ ಈಗಿನ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಎದುರಿಸ್ತಾ ಇರೋದು. ಸೊ ಒತ್ತಡ ಜೀವನ ಶೈಲಿಯಿಂದ ಹೊರಗೆ ಬನ್ನಿ. ಸಾಮರ್ಥ್ಯಕ್ಕನುಗುಣವಾಗಿ ನಮ್ಮ ಕಾರ್ಯಗಳನ್ನು ನಾವು ಮಾಡಬೇಕಾಗತ್ತೆ. ಮೂರನೇದು, ನಾವು ಆದಷ್ಟು ಈ 7:30 8 ಊಟ ಆದಮೇಲೆ ಯಾವುದೇ ಒಂದು ಆಹಾರವನ್ನು ಸೇವಿಸದೇ ಇರೋದು. ಆಮೇಲೆ ತುಂಬ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನು, ಆಮೇಲೆ ಹೀಗೆ ತುಂಬ ರಿಚ್ ಫುಡ್ಸ್ ಫುಲ್, ಅಂದರೆ ನಮಗೆ ಈಗ ಊಟ ಹಶುವಿಲ್ಲ ಆದರೂ ಸಹ ಬಹಳ ಬಹಳ ತಿಂದರೆ ಅವಾಗಲೂ ಸಹ ನಿದ್ರೆ ಬರಲ್ಲ ಸರಿಯಾಗಿ, ಕೆಲವು ಗಂಟೆಗಳ ಕಾಲ ನಿದ್ದೆ ಬರಲ್ಲ. ಆದಷ್ಟು ನಮಗೆ ಎಷ್ಟಾಗುತ್ತೋ ಕಡಿಮೆ ಊಟವನ್ನು ಮಾಡಬೇಕಾಗತ್ತೆ ಸಾಯಂಕಾಲದ ಹೊತ್ತು. ಇದು ಮೂರನೇ ಅಂಶ. ನಾಲ್ಕನೇ ಅಂಶ ಬಂದ್ಬಿಟ್ಟು ನಮ್ಮ ದಿನನಿತ್ಯದ ಕೆಲವು ಗಂಟೆಗಳಂದರೆ ಕೆಲವು ಗಂಟೆ ಅಂದರೆ 1-1.5 ಗಂಟೆ ಇರ್ಬೋದು. ನೀವು ಬೆಳಗ್ಗೆ ಸಾಯಂಕಾಲ ಹೀಗೆ ನೀವು ಸ್ವಲ್ಪ ನಡಿಗೆ ಇರ್ಬೋದು, ಇಲ್ಲ ದೈಹಿಕ ಚಟುವಟಿಕೆ ಇರ್ಬೋದು, ಇಲ್ಲ ಮನೆಯಲ್ಲಿ ನಿಮ್ಮ ಕೆಲಸಗಳಿರ್ಬೋದು, ಯಾವುದಾದ್ರೂ ಒಂದು ದೈಹಿಕ ಚಟುವಟಿಕೆಯಲ್ಲಿ ನೀವು ತೊಡಗಿಸ್ಕೊಂಡ್ರೆ ನಿಜವಾಗಿ ಅದರಿಂದನೂ ಸಹ ನಿದ್ದೆ ಚೆನ್ನಾಗಿ ಬರುವ ಒಂದು ಸಾಧ್ಯತೆ ಇದೆ. ಆಮೇಲೆ ಯಾವುದೇ ಒಂದು ನಿಕೋಟಿನ್, ಆಮೇಲೆ ಆಲ್ಕೋಹಾಲು, ಹೀಗೆ ಕೆಮಿಕಲ್ ಯುಕ್ತವಾದ ಪದಾರ್ಥಗಳನ್ನು ನೀವು ಸೇವಿಸ್ತಾ ಇದ್ದರೆ ಅದರಿಂದನೂ ಸಹ ನಿದ್ರೆಗೆ ನೀವು ಬೇಗ ಹೋಗಲ್ಲ ರಾತ್ರಿ. ಈ ಕೆಲವು ಅಂಶಗಳನ್ನು ನೀವು ಬಿಡಬೇಕಾಗತ್ತೆ. ಬಹಳ ಆಲ್ಕೋಹಾಲ್ ಸೇವನೆ ಇರ್ಬೋದು, ಧೂಮಪಾನ ಮಾಡೋದಿರ್ಬೋದು, ಆಮೇಲೆ ಬೇರೆ ಬೇರೆ ಕೆಮಿಕಲ್ ಇರುವ ಫುಡ್ಡನ್ನು ನೀವು ತಗೊಳ್ಳೋದಿರ್ಬೋದು. ಇದನ್ನೆಲ್ಲ ಮಾಡಿದಾಗ ನಿಮಗೆ ನಿದ್ರಾಹೀನತೆ ಕಾಡುತ್ತೆ. ಸೊ ಆದಷ್ಟು ನಾವು ಮನೆಯಲ್ಲಿ ತಯಾರಾದ ಅಡುಗೆಯನ್ನು ಊಟ ಮಾಡಬೇಕಾಗತ್ತೆ. ಆಮೇಲೆ ಈ ಧೂಮಪಾನ, ಮದ್ಯಪಾನವನ್ನು ಇದನ್ನು ಆದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಇದರಿಂದ ನಮ್ಮ ನಿದ್ರೆಯನ್ನು ನಾವು ಚೆನ್ನಾಗಿ ಮಾಡಬಹುದು. ನಾವು ನಿದ್ರೆಯನ್ನು ಸರಿಯಾಗಿ ಮಾಡಿದಾಗ ನಮ್ಮ ದೇಹದಲ್ಲಿ ಹಲವಾರು ಅಂಗಗಳು ಸರಿಯಾಗಿ ಕಾರ್ಯಗಳನ್ನು ನಿರ್ವಹಿಸುತ್ತೆ ಮತ್ತು ನಮ್ಮ ಮೆದುಳಿನಲ್ಲಿರುವ ಹಲವಾರು ನ್ಯೂರೋಕೆಮಿಕಲ್ಸ್ ಅಂತ ನಾವೇನು ಹೇಳ್ತೀವಿ ಅವನು ಸಹ ಸರಿಯಾಗಿ ಬಿಡುಗಡೆಯಾಗಿ ನಮ್ಮ ಒಂದು ಚಟುವಟಿಕೆಗಳಲ್ಲೂ ಸಹ ಸರಿಯಾಗಿ ನಾವು ಕಾರ್ಯವನ್ನು ನಿಭಾಯಿಸ್ತೀವಿ. ಸೊ ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ನಿದ್ರೆಯ ಮೇಲೆ ಅವಲಂಬಿತ ಆಗಿದೆ. ಈಗಿನ ಮಕ್ಕಳು ಮತ್ತು ವಯಸ್ಕರಲ್ಲಿ ಹಲವಾರು ಜನಗಳು ಅವರು ನಿದ್ರಾಹೀನತೆಯನ್ನ ಎದುರಿಸ್ತಾ ಇದ್ದಾರೆ. ಸೊ ಇದರಿಂದ ನಾವು ಹೊರಗೆ ಬರಬೇಕು. ಇದರಿಂದ ಹೊರಗೆ ಬರಬೇಕು ಅಂದರೆ ಈ ಕೆಲವು ಅಂಶಗಳು ನಿಮಗೆ ನಿಜವಾಗ್ಲೂ ಉಪಯೋಗ ಆಗುತ್ತೆ. ಸೊ ನೀವು ಆರೋಗ್ಯಪೂರ್ಣವಾಗಿರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಸೊ ನನಗೆ ಕೆಲವು ಮುಖ್ಯ ಅಂಶಗಳು ನನಗೆ ಯಾವ್ಯಾವ ಅನಿಸಿದೆಯೋ ಅವನ್ನೆಲ್ಲ ನಿಮ್ಮ ಮುಂದೆ ನಾನು ಇಟ್ಟಿದ್ದೀನಿ. ಸೊ ಇವನ್ನೆಲ್ಲ ರೂಢಿಸ್ಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿ ನಿದ್ರೆಯನ್ನು ನಾವು ಪಡೆದುಕೊಳ್ಬಹುದು ಮತ್ತು ಆರೋಗ್ಯಪೂರ್ಣವಾಗಿ ಇರ್ಬೋದು. ನನ್ನ ಒಂದು ಈ ವಿಡಿಯೋ ಹೇಗಿತ್ತು ಅಂತ ನನಗೆ ತಿಳಿಸಿ, ಕಮೆಂಟ್ ಮಾಡಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ Like ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.